ಹೇಳಿ.
ನನ್ನ ಹೆಸರು ಅನಂತ್ ಅಂತ. ನನ್ನ ಅಕ್ಕಪಕ್ಕ ಇರೋರು ನಮ್ಮ ಸ್ಟೂಡೆಂಟ್ಸು. ಇವನು ಮಾಲ್ತೇಶ್ ಹುಳ್ಕೇರ್ ಅಂತ. ಫೆಬ್ರವರಿ 16ರಿಂದ 18ರವರೆಗೆ ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆಯುವಂತಹ 19ನೇ ರಾಷ್ಟ್ರೀಯ ಕಿರಿಯರ ಅಥ್ಲೆಟಿಕ್ ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿ ಅಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇನೆ. 3000 ಮೀಟರ್ ರನ್ನಿಂಗ್ ಹಾಗೂ 1500 ಮೀಟರ್ ರನ್ನಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇನೆ. ಇವನು ಸಿದ್ದು ಅಂತ. ಸ್ಕೂಲ್ ಗೇಮ್ಸಲ್ಲಿ ರಾಜ್ಯ ಮಟ್ಟವನ್ನು ಪ್ರತಿನಿಧಿಸಿದಂಥ ಆಟಗಾರ ಹಾಗೂ ಇನ್ನು ರಾಜ್ಯ ಮಟ್ಟದ ಖೋ ಖೋ ಪ್ಲೇಯರ್ ಕೂಡ.
ಲಿಖಿತ್, ಜಿಶಾನ್, ಪ್ರದೀಪ್, ದೀಪಕ್, ಹನುಮಂತು ಮತ್ತೆ ಗಣೇಶ್. ಇದು ಫೈನಲ್ ಸೆಟ್ ಆಗಿರುತ್ತೆ. ಎಲ್ಲ ಕ್ರೀಡಾಪಟುಗಳು ಚಪ್ಪಾಳೆ ಮೂಲಕ ಅವರನ್ನ ಫೈನಲ್ ಸೆಟ್ಗೆ ಸಜ್ಜುಗೊಳಿಸಬೇಕು. ಈ ಕ್ಯಾಂಪ್ ನ 200 meter, who is the best sprinter in 200 meter? ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ನಿರ್ಣಾಯಕರಾದಂತ ಆನಂದ್ ಸರ್ ಅವರ ಗಮನಕ್ಕೆ. On your mark, set. Yes, well running. Likhith and Russell. Jersey number 1ರ runner ಹಾಗೂ ಶಿವಮಣಿಯ ಪ್ರಥಮ ಸ್ಥಾನಕ್ಕಾಗಿ ರನ್ನಿಂಗ್ ಪ್ರದರ್ಶನ ಕಂಡು ಬರ್ತಾ ಇದೆ. Yes, reaching point is very important. Reaching is very important. Reaching ಕಂಡು ಬರ್ತಿದೆ ಇಬ್ಬರ ನಡುವೆ. Yes, I think Shivamani. ಅಂದ್ರೆ 600 ಮ್ಯಾರಥಾನ್ ಅನ್ನ ಆರಂಭಗೊಳಿಸ್ತಿದ್ದೀವಿ. ಈ ಒಂದು ಕ್ರೀಡೆಯಲ್ಲಿ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಎಲಿಜಿಬಿಲಿಟಿಯನ್ನ ಪಡೆದುಕೊಂಡಿರುವಂತಹ ವಿದ್ಯಾರ್ಥಿ ಕೂಡ ಇದ್ದಾನೆ. ಇದೊಂದು ಅದ್ಭುತವಾದಂತಹ, ಖಂಡಿತವಾಗಿ ಅದ್ಭುತವಾದಂತಹ ಮ್ಯಾರಥಾನ್ ರನ್ನಿಂಗ್ ಆಗುತ್ತೆ. Under 14, under 14. Yes, ಎಲ್ಲ ಮಕ್ಕಳು ಇಲ್ಲಿ ಬರ್ಬೇಕು. ನಂದನ್, ಕಲ್ಯಾಣ್, ಎಲ್ಲ ಮಕ್ಕಳು ಈ ಕಡೆ ಬನ್ನಿ. ಕಮ್ ಅಂಡ್ ಅವ್ರಿಗೆ ಜೋಶನ್ ನೀಡಬೇಕು ಚಪ್ಪಾಳೆ ಮೂಲಕ. This is marathon running under 14. 600 meter running ಆಗಿರುತ್ತೆ. ಇದರಲ್ಲಿ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವಂತ ವಿದ್ಯಾರ್ಥಿ ಕೂಡ ಇದ್ದಾರೆ. ಹಾಗಾಗಿ ಇವರೆಲ್ಲರ ನಡುವೆ ಒಂದು ಅತ್ಯುತ್ತಮವಾದಂತಹ ಮ್ಯಾರಥಾನ್ ಕಂಡು ಬರುತ್ತೆ. ಸೊ ನಾವು ಸ್ಪ್ರಿಂಟಿಂಗ್ ಅನ್ನ ಎಷ್ಟು ಇಷ್ಟಪಡ್ತೀವೋ, ಮ್ಯಾರಥಾನ್ ಕೂಡ ಒಬ್ಬ ಒಬ್ಬ ಕ್ರೀಡಾಪಟುವಿನ ಸ್ಟಾಮಿನಾವನ್ನು ಅಳೆಯುವಂತ ಒಂದು ರನ್ನಿಂಗ್ ಇದೆ.
ಎಷ್ಟು ಇದು?
ಹಾಗಾಗಿ 5 ರೌಂಡ್ಸ್ಗೆ ಬರೀ ಸ್ಟಾಮಿನಾ ಅಲ್ಲ, ಸ್ಟ್ರಾಟಜಿ ಜೊತೆಗಿರ್ಬೇಕಲ್ವಾ? ಆ ಸ್ಟ್ರಾಟಜಿಯ ಜೊತೆಗೆ ಸ್ಟಾಮಿನಾವನ್ನು ಉಳಿಸ್ಕೊಂಡು ತಮ್ಮ ರೀಚಿಂಗ್ ಪಾಯಿಂಟ್ ಅನ್ನು ತಲುಪೋದು ಮ್ಯಾರಥಾನ್ ಅಲ್ಲಿ ಮಾತ್ರ ಕಂಡು ಬರುತ್ತೆ. ಅದು 5000, 10,000. ನೀವು ಒಲಿಂಪಿಕ್ಸ್ ಗಳನ್ನ ನೋಡ್ತಾ ಇದ್ರೆ ಆ ಮ್ಯಾರಥಾನ್ ನ ಏನು ಆ ಇಂಟೆನ್ಸಿಟಿ ಗೊತ್ತಾಗುತ್ತೆ. ಹಾಗಾಗಿ ಮ್ಯಾರಥಾನ್ Between jersey number 03, jersey number 12, jersey number 01, jersey number 06, jersey number 04, jersey number 10, jersey number 05 ಇವರ ನಡುವೆ 600 ಮೀಟರ್ನ ಮ್ಯಾರಥಾನ್ ಆರಂಭ ಆಗುತ್ತೆ. ಅಂಪೈರ್.
5 1000 ಮೀಟರ್ ಆಗುತ್ತೆ. 5 ರೌಂಡ್ ಸರ್, 1000 ಮೀಟರ್ ಆಗುತ್ತೆ.
1000 ಮೀಟರ್, ಸಾರಿ, 1000 metre marathon. Okay, 5 round. Athletics athletes ready? Glucose ಬೇಕಾ? ಜೆರ್ಸಿ ನಂಬರ್ 03 ಹಾಗೂ 12, 12, jersey number 12 and 06 completed, 10 completed, 01 completed, 3 rounds and 04 also completed, 3 rounds and complete ಮಾಡಿದ್ರು. 06 ಕೂಡ, 12 ಕೂಡ, ಹಾಗೆ 0 4 rounds. I think remaining only 1 round left. ಮತ್ತೆ ನೋಡಿ, 03 ಜೆರ್ಸಿ ನಂಬರ್ ಆಟಗಾರ ಯಾವ ರೀತಿ ತನ್ನ ಸ್ಟಾಮಿನಾವನ್ನು ಬಳಸಿಕೊಂಡು, ಸ್ಟ್ರಾಟಜಿಯನ್ನು ಬಳಸಿಕೊಂಡು 1000 ಮೀಟರ್ ನ ಕಂಪ್ಲೀಟ್ ಮಾಡುವ ಪ್ರಯತ್ನದಲ್ಲಿದ್ದಾರೆ ಅಂತ ಕಂಡುಬರುತ್ತೆ. ಆಲ್ರೆಡಿ ಕಂಡುಹಿಡಿದಿದ್ದಾರೆ ಬಿಟ್ರೆ 10 ಆಲ್ಸೋ ಕಂಪ್ಲೀಟೆಡ್. ಕಂಗ್ರಾಚುಲೇಷನ್, ಕ್ಲಾಪ್ಸ್ ಬರ್ಲಿ. ಹಾಗೆ 01 ಕೂಡ, ಜೆರ್ಸಿ ನಂಬರ್ 01 ಕೂಡ ಕಂಪ್ಲೀಟೆಡ್. ಸೊ ಅತ್ಯುತ್ತಮವಾದಂತಹ ಮ್ಯಾರಥಾನ್ ಕಂಡು ಬಂತು. ಇದರಲ್ಲಿ 03. ಪ್ರಾಕ್ಟೀಸ್ ಮಾಡಬೇಕು ರನ್ನಿಂಗ್ ಡೈಲಿ. ನಮ್ಗೇನು ಅಂದ್ರೆ ಎಕ್ಸಾಮ್ ಬಂದಾಗ ಓದೋದು, ಸ್ಪೋರ್ಟ್ಸ್ ಇದ್ದಾಗ ಆಡೋದು, ಪ್ರಾಕ್ಟೀಸ್ ಮಾಡೋದು, ಅದು ಡಸಂಟ್ ವರ್ಕ್ ಅಲ್ವಾ? ಕಂಟಿನ್ಯೂಟಿ ಇರಬೇಕು. ಯಾವುದೇ ಆದ್ರೂ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ಸ್ ಪರ್ಫೆಕ್ಟ್ ಅಂತ ಅದಕ್ಕೆ ಹೇಳಿರೋದು. ಕಂಟಿನ್ಯೂಟಿ ಇರಲೇಬೇಕು. ಓಕೆ, I think ಇದನ್ನ ಕಂಟಿನ್ಯೂ ಮಾಡಲೇಬೇಕು, ಸರಿನಾ? ನೆಕ್ಸ್ಟ್ ಯಾವುದು? Yes, come on guys. ಈ ರಿಲೇಯ ಅತ್ಯುತ್ತಮ ಓಟಗಾರರ ಗುಂಪು ಯಾವುದಂತ ನೋಡ್ಬೇಕಾಗಿದೆ. ಜೆರ್ಸಿ ನಂಬರ್ 01 ಹಾಗೂ 18 ಮುಂದಾಳತ್ವದಲ್ಲಿ ನಡೀತಾ ಇದೆ. ಅತ್ಯುತ್ತಮ ರನ್ನಿಂಗ್ ಪ್ರದರ್ಶನ. ಕೇವಲ ಒಬ್ಬ ರನ್ನರ್ನಿಂದ ಇದು ಸಾಧ್ಯ ಆಗುದಿಲ್ಲ. 4 ರನ್ನರ್ಗಳ ಅತ್ಯುತ್ತಮವಾದಂತಹ ರನ್ನಿಂಗ್ ಕಾಂಬಿನೇಷನ್ ಇಲ್ಲಿ ಕಂಡು ಬರುತ್ತೆ. ಪ್ರದೀಪ್ ಮತ್ತೆ ದೀಪಕ್ ನಡುವೆ ಎರಡನೇ ಹಂತದ ರನ್ನಿಂಗ್ ಪ್ರದರ್ಶನ ನಡೀತಾ ಇದೆ. ನಿಮ್ಮ ಫ್ರೀ ಝೋನ್ ಎಲ್ಲ ಹೊರಗೆ ಹೋಗಿ ನೀವು ಗೋಲ್ಗಳನ್ನ ಪಡೆದುಕೊಳ್ಬಹುದು. ದೀಪಕ್ ಅವರು ಫಸ್ಟ್ ಕಂಪ್ಲೀಟ್ ಮಾಡಿದ್ರೆ, ಪ್ರದೀಪ್ ಅದಕ್ಕೆ ಸಾಥ್ ಕೊಟ್ಟು ಈಗ ಫೈನಲ್ ಹಂತದ ರನ್ನಿಂಗ್ ಕಂಡು ಬರ್ತಿದೆ. ಮೂರನೇ ರನ್ನರ್ ಫಾಸ್ಟೆಸ್ಟ್ ಸ್ಪ್ರಿಂಟರ್ ಕಂಡು ಬರ್ತಾ ಇದ್ದಾರೆ.
ಜಿಶಾನ್ ಮತ್ತೆ ಟ್ರ್ಯಾಕ್ ಫೋನ್ ಅನ್ನುವಂತ ಒಂದು ಸೂಚನೆ ಕಂಡು ಬರ್ತಿದೆ. ನೋಡ್ಬೇಕು ಫೈನಲ್ ಹಂತದಲ್ಲಿ ಯಾವ ರೀತಿಯಲ್ಲಿ ತಮ್ಮ ಎಂಡಿಂಗ್ ಪಾಯಿಂಟ್ ಅನ್ನ ರೀಚ್ ಮಾಡ್ತಾರೆ. ಅಲ್ಲಿಗೆ ಕಂಪ್ಲೀಟೆಡ್ ಆಗುತ್ತೆ. ಈಗ ಕಂಪ್ಲೀಟೆಡ್ ಆಗಿದೆ ಬಹುಶಃ. Veerendra is completed and then on our mark. Above 14 ನ ಮೂರು ತಂಡಗಳು. Yes, come on, do it fast. Yes, first half completed. ಈಗ ಎರಡನೆಯ ಸ್ಪ್ರಿಂಟರ್ಗೆ ಬ್ಯಾಟನ್ ಅನ್ನು ನೀಡಲಾಗಿದೆ. ದೀಪಕ್ ತುಂಬಾ ಚೆನ್ನಾಗಿ ಜಗ್ತಾ ಇದ್ದಾರೆ ತಮ್ಮ ನೀಳವಾದ ಕಾಲುಗಳಿಂದ. ವೆರಿ ಗುಡ್ ಕಂಪ್ಲೀಷನ್ ಕಂಡು ಬರ್ತಾ ಇದೆ. ಈಗ ಫ್ರೀ ಝೋನ್ ನಿಂದ ಬ್ಯಾಟನ್ ರಿಸೀವ್ ಆಗಿದೆ. ಜೀವನ್ ದೀಪು ಮತ್ತೆ ಜೆರ್ಸಿ ನಂಬರ್ 12 ಹಾಗೂ 01 ನಡುವೆ ಅತ್ಯಂತ ರೋಮಾಂಚನಕಾರಿಯಾದಂತಹ ರನ್ನಿಂಗ್ ಪ್ರದರ್ಶನ ಕಂಡು ಬರ್ತಾ ಇದೆ. ತಮ್ಮ ರಿಲೇನ ಕಂಪ್ಲೀಟ್ ಮಾಡುವಂತ ಪ್ರಯತ್ನ. ಇದು ಕೊನೆಯ ರೀಚಿಂಗ್ ಪಾಯಿಂಟ್ ಆಗಿರುತ್ತೆ. ಬ್ಯಾಟನ್ ಫೇಲ್ ಆಗಿದೆ. ಬ್ಯಾಟನ್ ಮತ್ತೊಂದು ತಂಡದಿಂದ ಫೇಲ್ ಆಗಿದೆ. ಕಲ್ಯಾಣ್ ಮತ್ತೆ ಜೆರ್ಸಿ ನಂಬರ್ 08 ಆಟಗಾರ ಅತ್ಯುತ್ತಮವಾದಂತಹ ರನ್ನಿಂಗ್ ಪ್ರದರ್ಶನ ಕಂಡು ಬರ್ತಿದೆ. Finishing, yes, completed. 07 Jersey ಗಳಿಸಿಕೊಡ್ಬಹುದು ತನ್ನ ಅತ್ಯುತ್ತಮವಾದ ಓಟದ ಮೂಲಕ. ಜೆರ್ಸಿ ನಂಬರ್ 105 ಆಟಗಾರ ಫಸ್ಟ್ ಬ್ಯಾಟನ್ ನೀಡಿರ್ತಾರೆ. ರಸಲ್, ಜೆರ್ಸಿ ನಂಬರ್ 100 ರಸಲ್ ಅವರು ಕಂಪ್ಲೀಟ್ ಮಾಡ್ತಿದ್ದಾರೆ ಅತ್ಯಂತ ವೇಗವಾಗಿ. ಅದರ ಜೊತೆಯಲ್ಲಿ ಚಂದನ್ ಆರ್ಟಿ ಅತ್ಯುತ್ತಮವಾದಂತಹ ಪ್ರದರ್ಶನ ಕಂಡು ಬರ್ತಿದೆ ಇಬ್ಬರು. ಅತ್ಯುತ್ತಮವಾಗಿ ರನ್ನಿಂಗ್ ಅನ್ನು ಮಾಡುವುದರ ಮೂಲಕ ಮುಂದೆ ಕಂಪ್ಲೀಟ್ ಮಾಡುವಂತ ಹಂತವನ್ನು ಕಂಡು ಬರ್ತೇವೆ. Final I think reach ಮಾಡ್ತಿದ್ದಾರೆ. Jersey number, no, jersey number 01. ಪ್ರಾಥಮಿಕ ಶಾಲೆಯ ಮುಖ್ಯ ಅಡುಗೆಯವರಾದಂತಹ ಶ್ರೀಮತಿ ಅನಿತಾ ಅವರು ಅತ್ಯಂತ ಅಚ್ಚುಕಟ್ಟಾಗಿ ಸುಮಾರು 12 ದಿನಗಳ ಕಾಲ ನಮಗೆ ಉತ್ತಮವಾದಂತಹ ಊಟೋಪಚಾರದ ವ್ಯವಸ್ಥೆಯನ್ನು, ಅಂದ್ರೆ ಬ್ರೇಕ್ಫಾಸ್ಟ್ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅವರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನೆನೆಸ್ಕೊಳ್ತೇವೆ. ಇವತ್ತಿನ ಈ ಒಂದು ಕೊನೆಯ ದಿನದ ಈ ಕ್ಯಾಂಪ್ನ ಕೊನೆಯ ದಿನದ ಬ್ರೇಕ್ಫಾಸ್ಟ್ ವ್ಯವಸ್ಥೆಯನ್ನ ಗಂಗೋತ್ರಿ ಹೋಟೆಲ್ ಅವರು ಅತ್ಯುತ್ತಮವಾಗಿ ನಮಗೆ ನೀಡಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಒಂದು ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸೋಣ.
ಇವತ್ತು ಕಡಿಮೆ ಇದ್ದಾರೆ ಜನ ಎಲ್ಲ ಸರ್, ಎಲ್ಲರೂ ಬಂದಾರಲ್ಲ ಇವತ್ತು? ಕಡಿಮೆ ಬಂದ್ರೆ ಯಾಕೆ ಇವತ್ತು ಯಾಕೆ ಬರಲಿಲ್ಲ? ಯಾಕೆ?
ಹಾಗೂ ಈ ಕ್ರೀಡಾಂಗಣವನ್ನ ಈ ಒಂದು ಕಾರ್ಯಕ್ರಮಕ್ಕೆ ನಮಗಾಗಿ ಅವಕಾಶ ಮಾಡಿಕೊಟ್ಟಂತ ಈ ಸಂಬಂಧಪಟ್ಟಂತ ಎಲ್ಲ ಜನಪ್ರತಿನಿಧಿಗಳಿಗೆ, ಈ ಕ್ರೀಡಾಂಗಣದ ವಾರಸುದಾರರಿಗೆ ಎಲ್ಲರಿಗೂ ಅತ್ಯಂತ ಆತ್ಮೀಯವಾಗಿ
ವಿನಾಯಕ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ ಫಲದಾಯಕ.
ಆ ಸುತ್ತಮುತ್ತ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಸಾಕಷ್ಟು ಬಾರಿ ಕೊರೋನಾ ಸಂದರ್ಭದಲ್ಲಿ ಅವ್ರ ಮನೇಲಿ ಇಟ್ಕೊಂಡಿದ್ರು. ಅವನು ಆರ್ಥಿಕವಾಗಿ ಅಂತ ಏನಿಲ್ಲ ಪಾಪ, ಆದರೂ ಕೂಡ ಸಾಕಷ್ಟು ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು, ಎಲ್ಲ ವ್ಯವಸ್ಥೆಯನ್ನು ಮಾಡಿ ಮನೇಲಿ ಇಟ್ಕೊಂಡು ಅವರಿಗೆ ಎಷ್ಟೊತ್ತಿಗೂ ತರಬೇತಿಯಲ್ಲಿ ನೀವು ಹೇಳಿ 5 ಗಂಟೆ ಅಂದ್ರೆ 5 ಗಂಟೆ ಫೀಲ್ಡಾಗಿರ್ತಾನೆ. ಇಷ್ಟು ಮಾಡಲೇಬೇಕು ಅಂತಕ್ಕಂಥದ್ದು ಇದ್ದರೆ ಅವನು ನಮಗೊಂದು ಆದರ್ಶ. ಅವನು ಚಿಕ್ಕವನಿರ್ಬೋದು, ಆದರೂ ಕೂಡ ವಿಶೇಷವಾಗಿ ಅವನ ಒಂದು ಸಾಧನೆ ಇದೆಯಲ್ಲ, ಈಗ ರಾಜ್ಯ ಮಟ್ಟಕ್ಕೆ ಕೂಡ ಅವನ ವಿದ್ಯಾರ್ಥಿಗಳು ಹೋಗಿದ್ದಾರೆ. ಅಂಥ ಒಂದು ಸಾಧನೆಯನ್ನು ಮಾಡ್ತಕ್ಕಂಥ ಅನಂತನ ಬಗ್ಗೆ ಹೇಳಿಲ್ಲ ಅಂದ್ರೆ ನಾವು ತಪ್ಪಾಗ್ಬಿಡುತ್ತೆ. ಅವನ ಶಿಷ್ಯಂದಿರು ಬಹಳ ಇದ್ದಾರೆ. ಕೇವಲ ನಮ್ಮ ಸಿದ್ದಾಪುರದಲ್ಲ, ಹಾವೇರಿಯಲ್ಲಿರ್ಬೋದು ಅಥವಾ ಮುಂಡಗೋಡಲ್ಲಿರ್ಬೋದು, ಬೇರೆ ಬೇರೆ ಕಡೆಯಲ್ಲಿ ಅವನ ಶಿಷ್ಯಂದಿರು ಬಹಳ ಇದ್ದಾರೆ. ಅಷ್ಟೆಲ್ಲ ಶಿಷ್ಯಂದಿರನ್ನ ಅವನ ಎಷ್ಟೇ ಹೊತ್ತಿಗೆ ಅವ್ರ ಮನೆ ಏನೇ ಕಾರ್ಯಕ್ರಮ ಇದ್ರೂ ಕೂಡ ಅವರೆಲ್ಲರೂ ಬರ್ತಾರೆ, ಎಲ್ಲ ಎಷ್ಟೋ ದೂರದಿಂದ ಬರ್ತಾರೋ. ಅವನೊಂದು ಹೇಳಿದ್ರೆ ಸಾಕು, ಅಷ್ಟು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ಶಿಷ್ಯದ ಅಂದ್ರೆ ಅವನು ಅಷ್ಟು ಆತ್ಮೀಯವಾಗಿ ಕೇವಲ ವಿದ್ಯೆಯಲ್ಲ, ಜೊತೆಗೆ ಅವರ ಕ್ಷೇತ್ರದ ವ್ಯಾಪ್ತಿಯನ್ನು.
ಅದಕ್ಕೂ ಮುನ್ನ ಈ ತರಬೇತಿಯ ಯಶಸ್ಸು ನಮ್ಮ ಸದಸ್ಯರು ಹೇಳಿದ ಹಾಗೆ 90% effort credit goes to Ananth sir, because ಆಶಯವನ್ನ ನಾವು ಅನಂತ್ ಸರ್ ಅಲ್ಲಿ ಕೇಳ್ಕೊಳ್ತಾ ನಮ್ಮ ಮಲೆನಾಡ ಮಿತ್ರ ಸ್ಪೋರ್ಟ್ಸ್ ಪರವಾಗಿ, ಸ್ಪೋರ್ಟ್ಸ್ ಕ್ಲಬ್ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಮತ್ತೆ ದಯವಿಟ್ಟು
ವಿನಾಯಕಣ್ಣ ನಮಗೆ ಸಹಕಾರ ಕೊಟ್ರೆ ನಾವು ಕೋಲ್ಸಿರ್ಸಿ ಭಾಗದಲ್ಲಿ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ಕೂಡ ಮಾಡಿದ್ದೇವೆ. ಅದಕ್ಕೆ ನಮ್ಗೆ ಅನಂತ್ ಸರ್ ಕೋಚ್ ಆಗಿರ್ತಾರೆ. ನಾವು ಅವ್ರನ್ನ ಹುಡುಕಿದ್ವಿ, ಇವ್ರನ್ನ ಹುಡುಕಿದ್ವಿ ಅಂತ ಹೇಳ್ತೀವಿ. ನಮ್ಮ ಊರಲ್ಲಿರೋ ದೇವಸ್ಥಾನದಲ್ಲಿರೋ ನಾವು ದೇವರನ್ನ ನಮ್ಗಷ್ಟು ಗೊತ್ತಾಗಿರ್ಲಿಲ್ಲ. ಈಗ ನಮ್ಗೆ ಆ ದೇವರ ದರ್ಶನ ಆಗಿದೆ. ದೇವರು ನಮ್ಗೆ ಆಶೀರ್ವಾದ ಮಾಡ್ತಾ ಇರ್ತಾರೆ, ಪ್ರಯತ್ನ ಕೂಡ ಪಡ್ತಾನೆ ಕೊಡ್ತಾರೆ ನಮ್ಗೆ ಅನಂತ್ ಸರ್ ಅವರಿಗೆ. ಮಕ್ಕಳು ನಿಮ್ಗೆ ಕೋಚ್ ಅವ್ರು ಹೇಳೇ ಹೇಳಿದ್ದಾರೆ, ಇದೇ ಪ್ರಯತ್ನ ನೀವು ನಿಲ್ಲಿಸಬಾರ್ದು, ನಾಳೆಯಿಂದ ಕಂಟಿನ್ಯೂ ಮಾಡಿ ಅಂತ. ಅದೇ ಆಶಾಭಾವನೆಯಿಂದ ನಾವು ಇವತ್ತು ಹೋಗ್ತಾ ಇದೀವಿ. ಆದ್ರೆ ನಿಮ್ಗೊಂದು ಹೇಳ್ತೀನಿ, ತಿಂಗಳಲ್ಲಿ 2 ದಿವಸ ಅನಂತ್ ಸರ್ ಅನ್ನ ಕರ್ಕೊಬಂದು ನಿಮ್ಗೆ ಟ್ರೈನಿಂಗ್ ಕೊಡಿಸೋ ಜವಾಬ್ದಾರಿ ನಮ್ಮ ಮಿತ್ರ ಸ್ಪೋರ್ಟ್ಸ್ ಕ್ಲಬ್ ಇಂದು. ತಿಂಗಳಲ್ಲಿ ಯಾವುದೇ ರವಿವಾರ ಆಗಿರ್ಬೋದು, ಯಾವುದೇ ರಜೆ ದಿವಸ ಆಗಿರ್ಬೋದು, ತಿಂಗಳಲ್ಲಿ 2 ದಿವಸ ಬಂದು ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರೋ ಇಲ್ವೋ, ನೀವು ಕಂಟಿನ್ಯೂಷನ್ ಇದ್ದೀರೋ ಇಲ್ವೋ ಅಂತ ನೋಡಿಕೊಂಡು ನಿಮಗೆ ಮತ್ತೆ ಬೇಕಾದ ತರಬೇತಿಯನ್ನು ಕೊಡಿಸೋ ಜವಾಬ್ದಾರಿ ನಮ್ದು. ಅದನ್ನ ನಾವು ಅನಂತ್ ಸರ್ ಮೂಲಕ ನಿಮಗೆ ಕೊಡಿಸ್ತೀವಿ.
ನಮಸ್ಕಾರ, ನಾನು ಮಲೆನಾಡು ಮಿತ್ರ ಸ್ಪೋರ್ಟ್ಸ್ ಕ್ಲಬ್ನ ಸದಸ್ಯ ಹಾಗೂ ಖಜಾಂಚಿಯಾಗಿ ನಮ್ಮ ಕ್ಲಬ್ಬಿನ ಏನು ಅಂತಂದರೆ, ನಮ್ಮ ಕನಸನ್ನು ಬೇರೆಯವರಿಗೆ ಹೇಳ್ಕೊಳ್ಬಾರ್ದಂತೆ, ಕೇವಲ ಅದನ್ನು ನಿಜ ಮಾಡಿ ತೋರಿಸ್ಬೇಕಂತೆ. ಯಾಕಂದರೆ ಜನ ಇವತ್ತು ಕೇಳೋದನ್ನು ಇಷ್ಟಪಡೋದಿಲ್ಲ, ನೋಡೋದನ್ನು ಮಾತ್ರ ಇಷ್ಟಪಡ್ತಾರೆ ಎಂಬ ಉದ್ದೇಶ ಇಟ್ಕೊಂಡು ನಾವು ಮಲೆನಾಡು ಮಿತ್ರ ಸ್ಪೋರ್ಟ್ಸ್ ಕ್ಲಬ್ಬನ್ನು ಸಿದ್ದಾಪುರ ತಾಲೂಕಿನಲ್ಲಿ ನಾವೆಲ್ಲ ಸಮಾನ ಮನಸ್ಕರು 12 ಜನ ಸೇರಿ ಈ ಒಂದು ಕ್ಲಬ್ಬನ್ನು ಶುರು ಮಾಡಿ ಕೆಲವೇ ದಿನಗಳಲ್ಲಿ ಗ್ರಾಮೀಣ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಕ್ರೀಡೆಯಲ್ಲಿ ನಮ್ಮ ತಾಲೂಕಿನಲ್ಲಿ ನಮ್ಮ ತಾಲೂಕನ್ನು ಕ್ರೀಡೆಯ ಒಂದು ವಿಭಾಗದಲ್ಲಿ ಅವರು ರಾಜ್ಯ ಮತ್ತು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಗಳಿಸಲಿಕ್ಕೆ ಇಲ್ಲಿ ಒಂದು ಅವಶ್ಯಕವಾಗಿ ಬೇಕಾದಂಥ ಒಂದು ಸ್ಪೋರ್ಟ್ಸ್ ಕ್ಲಬ್ ನಮ್ಮ ಎಲ್ಲ ಮನಸ್ಸಲ್ಲಿ ವಿಚಾರದಲ್ಲಿ ಇತ್ತು. ಆ ಒಂದು ಪ್ರಯತ್ನದಿಂದ ಇವತ್ತು ನಾವು ಈ ಒಂದು ಸ್ಪೋರ್ಟ್ಸ್ ಕ್ಲಬ್ಬನ್ನು ಶುರು ಮಾಡಿ ಕೆಲವು ದಿನಗಳಲ್ಲಿ ಗ್ರಾಮೀಣ ಪ್ರತಿಭೆಗಳಿಗೋಸ್ಕರ ಈ ಭಾಗದ ಜನರಿಗೆ ಅಂತ ಅಂದರೆ ಸಿದ್ದಾಪುರ ತಾಲೂಕಿನ ಇದೊಂದು ವಾಜಗೋಡ್ ಪಂಚಾಯತ್, ಐಸೂರು, ಇಟಗಿ ಈ ಭಾಗದ ಜನರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಕಳೆದ 12 ದಿನಗಳಿಂದ ಅಥ್ಲೆಟಿಕ್ ತರಬೇತಿ ಶಿಬಿರವನ್ನು ಹಮ್ಮಿಕೊಂಡು ಇವತ್ತಿಗೆ 12ನೇ ದಿನ ಸಮಾರೋಪ ಸಮಾರಂಭವನ್ನು ಮುಗಿಸಿ ನಾವು ಯಶಸ್ವಿಯಾಗಿ ಪ್ರಥಮ ಮೆಟ್ಟಿಲನ್ನು ಹತ್ತಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಮಲೆನಾಡು ಮಿತ್ರ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಸಿದ್ದಾಪುರದ ಎಲ್ಲ ಭಾಗದ ಜನರಿಗೂ, ಎಲ್ಲ ಭಾಗದ ವಿದ್ಯಾರ್ಥಿಗಳಿಗೆ, ಕ್ರೀಡಾ ಆಸಕ್ತಿ ಇರುವವರಿಗೆ ಮುಂದಿನ ದಿನಗಳಲ್ಲಿ ಅವರ ಉನ್ನತ ಮಟ್ಟಕ್ಕೆ ಏರಲಿಕ್ಕೆ ನಮ್ಮ ಕ್ಲಬ್ ವತಿಯಿಂದ ಯಾವ್ಯಾವುದೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ನಮ್ಮ ಮುಂದಿನ ಎಲ್ಲ ತಾಲೂಕಿನ ಎಲ್ಲ ಭಾಗಕ್ಕೂ ನಾವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾ ಇದ್ದೀವಿ. ಅಂದರೆ ಅಥ್ಲೆಟಿಕ್ ಅಥವಾ ಬೇರೆ ಬೇರೆ ವಿಭಾಗದಲ್ಲಿ ಇದೇ ರೀತಿ ತರಬೇತಿಯನ್ನು ಕೊಟ್ಟು ಅವರನ್ನು ಉತ್ತಮ ರೀತಿಯಲ್ಲಿ ತಯಾರು ಮಾಡುವಂಥ ಕೆಲಸವನ್ನು ನಮ್ಮ ಕ್ಲಬ್ ವತಿಯಿಂದ ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗಿ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಹೇಳ್ತೇನೆ.
ಮಲೆನಾಡು ಮಿತ್ರ ಕ್ಲಬ್ ಸ್ಪೋರ್ಟ್ಸ್ ಕ್ಲಬ್ಬಿನ ಉಪಾಧ್ಯಕ್ಷ ದಿನೇಶ್ ಅಂತ. ಈಗ ನಮ್ಮದು ಆಲ್ರೆಡಿ ದಿನೇಶ್ ಅವರು ಜಾಸ್ತಿ ಹೇಳಿದ್ದಾರೆ. ಈಗ ನಮ್ದು ಇರೋದೇನಂತಂದರೆ, ನೆಕ್ಸ್ಟ್ ಕೋಚ್ ಮಾಡ್ತಾ ಇರೋದು ಹೋಲ್ಸೇಲ್ ಮಾಡ್ತೀವಿ. ಅಲ್ಲಿ ಜಾಗದ ಜನ ಸಂಬಂಧಪಟ್ಟಂಥ ವಿದ್ಯಾರ್ಥಿಗಳು ಮತ್ತು ಅಲ್ಲಿ ಪಾಲಕರು, ಪೋಷಕರು ಮತ್ತು ಶಿಕ್ಷಕರು ಎಲ್ಲರೂ ನಮಗೆ ಸಪೋರ್ಟ್ ಜಾಸ್ತಿ ಬೇಕಾಗಿದ್ದರಿಂದ ಮತ್ತು ಸಿದ್ದಾಪುರ ತಾಲೂಕು ಅಲ್ಲದೆ ಹೊರಗಡೆ ಜನನು ನಮಗೆ ಸಪೋರ್ಟ್ ಹೆಂಗೆ ಜಾಸ್ತಿ ಮಾಡ್ತಾರೋ ನಮ್ಮ ಕ್ಲಬ್ನ ಬೆಳವಣಿಗೆ ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಿದ್ದು ಅಥ್ಲೆಟಿಕ್ಸು, ಸ್ಪೋರ್ಟ್ಸು ಮುಂದಿನ ದಿನಗಳೇ ಹೆಚ್ಚಿನ ಮಾಡ್ಬೇಕಂತೇಳಿ ನಮ್ದು ಇರೋದು. ನಾವೆಲ್ಲ ಸೇರಿ ಮಾತಾಡ್ಕೊಂಡಿರೋದು ನಾವು ಸ್ಟಾರ್ಟ್ ಮಾಡಬೇಕಾಗಿದ್ದು ಅಥ್ಲೆಟಿಕ್ಸ್. ಯಾಕಂದ್ರೆ ನಮಗೆ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡ್ಬೇಕಂತ ನಮ್ದು ಮೇನ್ ಇದೆ. ಯಾಕೆ ಮಾಡ್ಬೋದು, ಒಂದೇ ಸರಿ ಖೋಖೋನೂ ಮಾಡ್ಬೋದು, ಕಬಡ್ಡಿನೂ ಮಾಡ್ಬೋದು, ಎಲ್ಲದೂ ಮಾಡ್ಬೋದು. ಎಲ್ಲದಕ್ಕೂ ಇಂಪಾರ್ಟೆಂಟ್ ಇರೋದು ಅಥ್ಲೆಟಿಕ್ಸ್. ನಮ್ಗೆ ಒಳ್ಳೆ ಕೋಚರು ಒಳ್ಳೆ ಸಿಕ್ಕಿದ್ದಾರೆ ಈಗ, ನುರಿತ ಕೋಚರು, ನಮ್ಮ ಟೀಮು ಚೆನ್ನಾಗಿದೆ. ಸೊ ಮುಂದಿನ ದಿನ ಪಬ್ಲಿಕ್ ಸಪೋರ್ಟ್ ಹೆಂಗೆ ಸಿಗುತ್ತೋ ಅವ್ರ ಸಪೋರ್ಟ್ ತುಂಬ ಇಂಪಾರ್ಟೆಂಟು. ಎಲ್ಲ ನಾವೇ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಪಬ್ಲಿಕ್ಕಿನ ಸಪೋರ್ಟ್ ಇದ್ಮೇಲೆ ನಾವು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದು ನಮಗೆ. ಮತ್ತು ವಿದ್ಯಾರ್ಥಿಗಳ ಸಪೋರ್ಟು ನಮ್ಗೆ ತುಂಬಾ ಬೇಕು. ಅದು ನಾವು ಮಾಡ್ತಾ ಇರೋದೀಗ ಹೈಸ್ಕೂಲು, ಕನ್ನಡ ಶಾಲೆ, ಪ್ರೈಮರಿಗೆ ಅಂತಲೇ ಹೇಳ್ಬೋದು. ಆದರೆ ಇನ್ನು ಮುಂದಿನ ದಿನದಲ್ಲಿ ಅವ್ರು ಹೆಂಗೆ ಸಪೋರ್ಟ್ ಮಾಡ್ತಾರೋ ಅದ್ರ ಬೇಸ್ ಮೇಲೆ ನಾವು ಮಾಡ್ತಾ ಹೋಗ್ತೀವಿ ಅಂತ ಹೇಳಿ ಮುಂದಿನ ಶಿಬಿರನ ಎಕ್ಸಾಮು ಎಲ್ಲ ಪರ್ಪೋಸ್ ನೋಡಿಕೊಂಡು ಮಾಡ್ತೀವಿ. ಆಮೇಲೆ ಇನ್ನೊಂದು, ನಮಗೆ ಮಹಿಳೆ ಕೋಚರು ಅಥವಾ ಸಿಕ್ಕಿದ್ರೆ ಅಥವಾ ನಾವು ಜೆಂಟ್ಸ್ ಕೋಚರಲ್ಲೇ ಕಲಿತೀವಿ ಅಂದರೆ ಮಹಿಳೆಯರು ಅಂದರೆ ವಿದ್ಯಾರ್ಥಿನಿಯರಿಗೂ ಸ್ಟಾರ್ಟ್ ಮಾಡಬೇಕು ಅನ್ನೋದು ನಮ್ದಿದೆ. ಯಾಕಂದ್ರೆ ಅವ್ರ ಪಾಲಕರು ಪೋಷಕರು ಒಪ್ಪಿಗೆ ಕೊಟ್ಟಲ್ಲಿ ವಿದ್ಯಾರ್ಥಿನಿಯರಿಗೂ ಸ್ಟಾರ್ಟ್ ಮಾಡಬೇಕು ಅನ್ನೋದು ನಮ್ಮ ಆಸೆ. ಇಷ್ಟು ಹೇಳಿ.